Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನ ಜವಾಹರ್ ನವೋದಯ ವಿದ್ಯಾಲಯದ ಆರನೇ ತರಗತಿಯ ಪ್ರವೇಶ ಪರೀಕ್ಷೆಗೆ ಸಿದ್ಧತೆ ನಡೆಸ್ತಿರುವಂತಹ ವಿದ್ಯಾರ್ಥಿಗಳಿಗೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇದು ಕನ್ನಡ ಭಾಷಾ ಪರೀಕ್ಷೆಗೆ ಸಂಬಂಧಪಟ್ಟಂತಹ ಒಂದು ಪ್ರಶ್ನೆ ಪತ್ರಿಕೆ ಆಗಿರುತ್ತದೆ. ಹಾಗಾದರೆ ಇಲ್ಲಿ ನೋಡೋಣ, ಮೊದಲನೇದಾಗಿ ಇಲ್ಲಿ ಕೊಟ್ಟಿರುವಂತಹ ಒಂದು ಪ್ರಶ್ನೆ ಪತ್ರಿಕೆ ಹೇಗಿದೆ ಅಂದರೆ ನೋಡ್ಬೋದು. ಮೊದಲನೇದಾಗಿ ವಾಕ್ಯಗಳಲ್ಲಿಯ ದೋಷಗಳನ್ನು ಕಂಡುಹಿಡಿಯೋದು, ಅದರ ಸಂಖ್ಯೆಯನ್ನು. ಅಂದರೆ ಇಲ್ಲಿ ಏನು ಆ ಕೊಟ್ಟಂಥ ಒಂದು ವಾಕ್ಯದಲ್ಲಿ ಯಾವ ಪದ ಮಿಸ್ಟೇಕ್ ಇರುತ್ತೆ, ಅಂದರೆ ವ್ಯಾಕರಣಬದ್ಧವಾಗಿ ಇಲ್ವಾ ಅನ್ನೋದನ್ನು ತಾವು ಚೆಕ್ ಮಾಡಿಕೊಂಡು ಅದರ ಆಪ್ಷನನ್ನು ತಾವು ಒ ಎಮ್ ಆರ್ ಉತ್ತರ ಪತ್ರಿಕೆಯಲ್ಲಿ ಶೇಡಿಂಗ್ ಮಾಡಬೇಕಾಗುತ್ತೆ. ಇನ್ನು ತಾವು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ, ಓಕೆ ನೋಡ್ಬೋದು. ಮೊದಲನೇ ಪ್ರಶ್ನೆ, ಸದಾ ನಗುವವರು ಹೃದಯ ನಿರ್ಮಲ. ಇಲ್ಲಿ ಸದಾ ನಗುವ ಹೃದಯ ನಿರ್ಮಲ ಆಗಬೇಕಾಗಿತ್ತು, ನಗುವವರು ಆಗಿದೆ. ಸೊ ಹಾಗಾಗಿ ಇಲ್ಲಿ ಎರಡನೇದಿದೆಯಲ್ಲ ಆಪ್ಷನ್ನು, ಅದು ತಾವು ಒ ಎಮ್ ಆರ್ ಅಲ್ಲಿ ಶೇಡಿಂಗ್ ಮಾಡಬೇಕು. ಇನ್ನು ಎರಡನೇ ಪ್ರಶ್ನೆ, ಗುರುಗಳೇ ನಾನು ಒಳಗೆ ಬರಬಹುದು. ನೋಡ್ಬೋದು, ಗುರುಗಳೇ ಅನ್ನುವಂಥ ಪದ ಇಲ್ಲಿ ಸರಿಯಾಗಿದೆ, ಇಲ್ಲಿ ನಾನು ಅನ್ನುವಂಥದ್ದು ಸರಿಯಾಗಿದೆ, ಒಳಗೆ ಅನ್ನುವಂಥದ್ದು ಸರಿಯಾಗಿದೆ. ಆದರೆ ಇಲ್ಲಿ ನೋಡ್ಬೋದು, ಗುರುಗಳೇ ನಾನು ಒಳಗೆ ಬರಬಹುದೇ ಅಂತ ಆಗಬೇಕಾಗಿತ್ತು, ಬರಬಹುದು ಅಂತ ಬಂದಿದೆ. ಹಾಗಾಗಿ ಇಲ್ಲಿ ಯಾವುದು ಆನ್ಸರ್ ಅಂದರೆ ಇಲ್ಲಿ ನಾಲ್ಕನೇದಾಗುತ್ತದೆ. ಇನ್ನು ಮೂರನೇ ಪ್ರಶ್ನೆ, ಇಂದು ನನ್ನ ಜನ್ಮದಿನ ಇತ್ತು. ನೋಡಿ, ನಾಲ್ಕು ಆಪ್ಷನ್ಸ್ಗಳಲ್ಲಿ ಇಂದು ಎನ್ನುವಂಥದ್ದು ನನ್ನ ಹಾಗೂ ಜನ್ಮದಿನ ಇವು ಎಲ್ಲವೂ ಕೂಡ ವ್ಯಾಕರಣವಾಗಿ ವ್ಯಾಕರಣಬದ್ಧವಾಗಿರುವುದರಿಂದ, ಆದರೆ ಇಲ್ಲಿ ಇತ್ತು ಅಂತ ಆಗಬಾರ್ದಿತ್ತು, ಇಂದು ನನ್ನ ಜನ್ಮದಿನ ಇದೆ ಅಂತ ಹೇಳಬೇಕಾಗಿತ್ತು ಅವರು. ಹಾಗಾಗಿ ಇಲ್ಲಿ ಇತ್ತು ಅಂತ ಏನಿದೆಯಲ್ಲ ಇದು ಆನ್ಸರ್ ಆಗುತ್ತದೆ, ಇತ್ತು. ನೆಕ್ಸ್ಟ್ ಪ್ರಶ್ನೆ, ಹಾಗೆಲ್ಲ ಹತ್ತು ಸಲ ಹೇಳಿಸಿಕೊಳ್ಳುವುದಕ್ಕೆ ಒಳ್ಳೆಯದಲ್ಲ. ನೋಡ್ಬೋದು ಇಲ್ಲಿ ಇಲ್ಲಿ ಹಾಗೆಲ್ಲ ಸರಿಯಾಗಿದೆ, ಹತ್ತು ಸಲ ಎನ್ನುವಂಥದ್ದು ಸರಿಯಾಗಿದೆ. ಇಲ್ಲಿ ನೆಕ್ಸ್ಟ್ ಒಳ್ಳೆಯದಲ್ಲ ಅನ್ನುವಂಥದ್ದು ಕರೆಕ್ಟ್ ಇದೆ. ಆದರೆ ಹೇಳಿಸಿಕೊಳ್ಳುವುದಕ್ಕೆ ಅಂತ ಆಗಬಾರ್ದಿತ್ತು, ಹೇಳಿಸಿಕೊಳ್ಳುವುದು ಅಂತ ಆಗ್ಬೇಕಾಗಿತ್ತು. ಸೊ ಹಾಗಾಗಿ ಮೂರನೇ ಆಪ್ಷನ್ ಇದೆಯಲ್ಲ ಇದು ಆನ್ಸರ್ ಆಗುತ್ತದೆ. ನೆಕ್ಸ್ಟ್ ಪ್ರಶ್ನೆ ನೋಡ್ಬೋದು ತಾವಿಲ್ಲಿ, ದಯವಿಟ್ಟು ಹೊರಗೆ ಹೋಗುತ್ತಿದ್ದು ಉತ್ತಮ. ನೋಡ್ಬೋದು ಇಲ್ಲಿ ದಯವಿಟ್ಟು ಎನ್ನುವಂತಹ ಪದ ಕೂಡ ಇಲ್ಲಿ ಸ್ಪಷ್ಟವಾಗಿದೆ, ವ್ಯಾಕರಣಬದ್ಧವಾಗಿದೆ, ಹೊರಗೆ ಎನ್ನುವಂಥದ್ದು ಕೂಡ ಇದೆ. ಹಾಗೆ ನಾಲ್ಕನೇ ಆಪ್ಷನ್ ಉತ್ತಮ ಎನ್ನುವಂಥದ್ದು ಇದೆ. ಆದರೆ ಇಲ್ಲಿ ದಯವಿಟ್ಟು ಹೊರಗೆ ಹೋಗುವುದು ಅಂದರೆ ಹೋಗುವುದು ಆಗಬೇಕಾಗಿತ್ತು, ಹೋಗುತ್ತಿದ್ದು ಆಗಿದೆ. ಸೊ ಹಾಗಾಗಿ ಮೂರನೇ ಆಪ್ಷನ್ ಆಗುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ಬೋದು, ಹೀಗೆ ಮಾಡುತ್ತಾ ಹೋದರೆ ನೀನು ಹಾಳಾಗುತ್ತೇವೆ. ಇಲ್ಲಿ ಹೀಗೆ ಮಾಡುತ್ತಾ ಹೋದರೆ ಸರಿವೇ, ಆದರೆ ನೀನು ಹಾಳಾಗುತ್ತಿ ಆಗಬೇಕಾಗಿತ್ತು, ಅದು ಹಾಳಾಗುತ್ತೇವೆ ಆಗಿದೆ. ಸೊ ಹಾಗಾಗಿ ಇದು ನಾಲ್ಕನೇದ್ದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ಏಳನೇ ಪ್ರಶ್ನೆ, ನನ್ನ ಮನೆಯ ಮುಂಬಾಗಿಲಿನಲ್ಲಿ ಉತ್ತರದಲ್ಲಿದೆ. ಇವುಗಳಲ್ಲಿ ವ್ಯಾಕರಣ ಯಾವುದು ದೋಷ ಇದೆ ಅಂತ ನೋಡೋದಾದರೆ ನನ್ನ ಸರಿಯಾಗಿದೆ, ಅದೇ ರೀತಿಯಾಗಿ ಮನೆಯ ಕರೆಕ್ಟ್ ಆಗಿದೆ, ಉತ್ತರದಲ್ಲಿದೆ ಕೂಡ ಸರಿ ಇದೆ. ಆದರೆ ಇದು ನೋಡ್ಬೋದು ಮುಂಬಾಗಿಲಿನಲ್ಲಿ ಅಂದರೆ ನನ್ನ ಮನೆಯ ಮುಂಬಾಗಿಲು ಅಂತ ಆಗಬೇಕಾಗಿತ್ತು, ಮುಂದಿನ ಬಾಗಿಲು ಮುಂಬಾಗಿಲು, ಇದು ಉತ್ತರದಲ್ಲಿದೆ ಅಂತ ಹೇಳುವುದು ಅಂದರೆ ಇಲ್ಲಿ ಮುಂಬಾಗಿಲು ಅನ್ನುವುದು ಹೋಗಿ ಮುಂಬಾಗಿಲಿನಲ್ಲಿ ಆಗಿದೆ. ಹಾಗಾಗಿ ಇಲ್ಲಿ ಮೂರನೇ ಆಪ್ಷನ್ ಇದೆಯಲ್ಲ ಅದು ಸರಿಯಾದ ಆನ್ಸರ್ ಆಗುತ್ತದೆ.
ಇನ್ನು ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಈ ಮಾತನ್ನು ಮಿಟ್ಟಿಯು ಅಮ್ಮ ಮಿಟ್ಟಿಗೆ ಹೇಳಿದಳು. ನೋಡಿ, ಇಲ್ಲಿ ಈ ಮಾತನ್ನು ಅನ್ನುವಂಥದ್ದು ಒಂದು ಪದ ಸರಿ ಇದೆ, ಇಲ್ಲಿ ಮಿಟ್ಟಿಗೆ ಕೂಡ ಸರಿ ಇದೆ, ಹೇಳಿದಳು ಸರಿ ಇದೆ. ಆದರೆ ಇಲ್ಲಿ ನೋಡ್ಬೋದು ಮಿಟ್ಟಿಯು ಅಮ್ಮ, ಇದು ಏನಂದ್ರೆ ಮಿಸ್ಟೇಕ್ ಇದೆ. ಅಂದ್ರೆ ಈ ಮಾತನ್ನು ಮಿಟ್ಟಿಯ ಅಮ್ಮ ಆಗಬೇಕಾಗಿತ್ತು, ಮಿಟ್ಟಿಯು ಅಮ್ಮ ಆಗಿದೆ. ಸೊ ಹಾಗಾಗಿ ಇಲ್ಲಿ ಎರಡನೇದು ಆನ್ಸರ್ ಸರಿ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. ಇವುಗಳ ಇವುಗಳಲ್ಲಿ ಭಿನ್ನವಾದುದು ಬಂದಾನ ಬಂದಿದ್ದಾನೆ, ನಡೆದಾನ ನಡೆದಿದ್ದಾರೆ, ಕಂಡಾನ ಕಂಡಿದ್ದಾನೆ, ತಂದಾನ ತಂದಿದ್ದಾನೆ. ಇಲ್ಲಿ ತಾವು ನೋಡಿದಾಗ ಇಲ್ಲಿ ನೋಡ್ಬೋದು, ತಂದಾನ ತಂದಿದ್ದಾನೆ ಕರೆಕ್ಟ್ ಇದೆ, ಬಂದಾನ ಬಂದಿದ್ದಾನೆ, ಕಂಡಾನ ಕಂಡಿದ್ದಾನೆ. ಆದ್ರೆ ನಡೆದಾನ ನಡೆದಿದ್ದಾನೆ ಆಗ್ಬೇಕಾಗಿತ್ತು, ಅದು ನಡೆದಿದ್ದಾರೆ ಆಗಿದೆ. ಸೊ ಎರಡನೇದಿದೆಯಲ್ಲ, ಇದು ಸರಿಯಾದ ಆನ್ಸರ್ ಆಗುತ್ತದೆ.